Hi friends, welcome back to my channel. ಇವತ್ತಿನ ವ್ಲಾಗಲ್ಲಿ ನನ್ನ ಮಗನ ಬರ್ತಡೇ ಇದೆ. Happy birthday. ಎಣ್ಣೆ ಸ್ನಾನ ಮಾಡ್ಸೋಕ್ಕೆಲ್ಲ ಎಣ್ಣೆ ಎಲ್ಲ ಹಚ್ತಾ ಇದೀನಿ ನೋಡಿ. ನನ್ನ ಮಗ ಹೆಂಗೆ ಹಚ್ಚಿಸ್ಕೊತಾವ ನನಗೆ, ಫುಲ್ಲು ಮಸಾಜ್ ಮಾಡಿಸ್ಕೊತಾವ ನನಗೆ. ನಮ್ಮ ಅಪ್ಪ ಅಮ್ಮ ಬರ್ತಿದ್ದಾರೆ, ಕರ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ಮನೆಗೆ ಫ್ರೂಟ್ಸ್ ತಗೊಳ್ಳೋಣ ಅಂತ ಬಂದಿದ್ದೀವಿ. ನಮ್ಮ ಅಪ್ಪ ಅಮ್ಮನೂ ಬಂದಿದ್ದಾರೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ. ಇವ್ರು ನಮ್ಮಮ್ಮ, ನನ್ನ ಮಗ ನೋಡಿ ಇಲ್ಲಿ ಅಡ್ಡಡ್ಡ ಬರೋದು. ಇವ್ರು ನಮ್ಮಪ್ಪ.
No no
ಇಲ್ಲ ಕುಶಲ ಕೂಚುಮ. ಹೇಳ್ಬೇಕು ಬಲ್.
ಮಾಮಿ.
ನಮಸ್ಕಾರ ಮಾಡ್ಕ್ಯಾ.
ಹ್ಮ್.
ನಮಗೆ.
ಶಾಂತಂಗೆ.
ಹ್ಮ್.
ಹ್ಮ್.
ಅಜ್ಜಿ.
ಹ್ಮ್. ಹೊಟ್ಟೆ.
ಅಲ್ಲ ಚಿನ್ನಮ್ಮ.
ಪಪ್ಪನ.
ಹ್ಞೂ, ಎಲ್ಲರಿಗೂ ಹಾಕಿಸ್ಕೊಂಡೆ ಕುತ್ಕೊಂಡು ನೀನು.
ಹ್ಮ್ ಹ್ಮ್ ಶಮಿ ಶಮಿ. ಹ್ಮ್
ಬೆಸ್ವಾಸಕ್ತಾರ ಬಾ, ವಿದ್ಯಾ ಬುದ್ಧಿ ದೇವಾ.
ಹ್ಞೂ.
ಹ್ಮ್ ಪುರೆ ಪುರೆ.
ಎತ್ತಿಡು.
ಹ್ಮ್ ಅದಕ್ಕೂ.
ಹ್ಞೂ. ರೆಡಿ ರೆಡಿ.
ಇದು
ರೀಲ್ಸ್ ಶೂಟ್ ಮಾಡೋದಿತ್ತು. ನನ್ನ ಮಗ ನೋಡಿ ಹೆಂಗ್ ಎಷ್ಟು ಒದ್ದಾಡಿಸ್ತಾನೆ. ಒಂದ್ ರೆಡಿ ಮಾಡೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ರೀಲ್ಸ್ ಶೂಟ್ ಮಾಡಿರೋದು ಶಾರ್ಟ್ಸ್ ಅಲ್ಲಿ ಇದೆ ಮತ್ತು ನನ್ನ ಮಗಂದು ಇನ್ಸ್ಟಾಗ್ರಾಮ್ ಅಲ್ಲೂ ಇದೆ, ಚೆಕ್ ಮಾಡಿ ಒಂದ್ಸಲ, ಚೆನ್ನಾಗಿದೆ. ಇನ್ಸ್ಟಾಗ್ರಾಮ್ I D description ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ರೀಲ್ಸ್ ಶೂಟ್ ಮಾಡಿ ಮುಗೀತು. ಇವಾಗೆಲ್ಲ ಕುಕ್ಕಿಂಗ್ ಮಾಡೋಣ ಅಂತ ಎಲ್ಲ ನಾನು, ಅಪ್ಪ, ಅಮ್ಮ, ನಮ್ಮ ಅತ್ತೆ ಎಲ್ಲ ಸೇರಿ ಕುಕ್ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀವಿ.
ಏನ್ ಇವಾಗ ತಗೊಂಡಿದ್ದಲ್ಲ ನಾನು ನಮ್ಮನೆಗೆ ವರ್ಷ ಚೀಟಿ ಕಟ್ಕೊಟ್ಟಾರ ಕೊಡಿ ಅಂತ ತಿಂಗ ವರ್ಷ ಎಲ್ಲ ಇದು ಮಾಡ್ಬೇಕು. ಇಪ್ಪತ್ತೆರಡು ಸಾವಿರ ಚಿಲ್ಲರೆ. ಈಗ ಹತ್ತು ಸಾವಿರ ಅರ್ಧ ವಯಸ್ಸಿದ್ದರೆ ಹದಿನೆರಡು ಸಾವಿರ ಇತ್ತಾಗಿ.
ಒಂದು ಬೋಲ ಕೊಡು, ಇದು ಕೆಲ್ಸಕ್ಕೆ ಬೇಕಲ್ಲ ಕಬಾಬಿಗೆ.
ಇದ್ ಕೊಡ್ಲಾ ಮಣೆ?
ಹ್ಞೂ, ಕೊಟ್ಟರೆ ಆಗುತ್ತೆ.
ಇದು ಬಿರಿಯಾನಿಗೆ ಹಾಕೊಳ್ಳಿ ಟಮಾಟೆ, ನಂಗೆ ಸಾಕು.
ಹ್ಞೂ, ಇಡಿ, ಅಲ್ಲೇ ಇಡ್ತೀನಿ.
Wow, super super ಬಲ್.
ಅಲ್ಲೇ ಅಲ್ಲೇ ಅಲ್ಲೇ.
ಅಲ್ಲೇ ಅಲ್ಲೇ ಇರ್ಬೇಕದು.
ಪೌಡ್ರ್ ಪೌಡ್ರ್.
ಒಂದೊಂಚೂರು
ಹೋದ ವರ್ಷ ಇಷ್ಟೊಂದು ಇದಿತ್ತಿಲ್ಲ.
ಚೂರು ಮುಂದಕ್ಕೆ ನೋಡ್ಬೋದವ, ಚೂರು ಮುಂದಕ್ಕೆ ನೋಡ್ಬೋದು.
ಎಂಜಾಯ್ಮೆಂಟ್. ನೀವು ಚೆನ್ನಾಗಿ ಕೂತ್ಕೊಂಡ್ಬಿಟ್ಟನಲ್ಲ.
ಹ್ಮ್ ಹ್ಮ್ ಕೂಚ.
ಬಾಸ ಬಾಸ.
ಬಚ್ಚಿಕಮ್ಮ. Happy birthday to you. Claps claps cinema.
ಏ ಓ, ಸುಮ್ಮನೆ ನೋಡ್ಬೇಕಷ್ಟೇ.
No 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 ಚಿನ್ನಮ್ಮ.
ಹಿಂಗೆ ಹಿಂಗ್ ಕೂತ್ಕ, ಹಿಂಗೆ ಹಿಂದಕ್ಕೆ ಕೂತ್ಕ, ಹಿಂದಕ್ಕೆ.
ಹ್ಞೂ,
ಓ, ಬೇಜಾರಾತು.
ಸಿಟ್ ಬಂದ್ಬಿಡ್ತು. Happy birthday to you, happy birthday to you, happy birthday to you.
Happy Bhuva.
Happy birthday.
ಹ್ಞೂ.
Happy birthday to you.
Cut ಮಾಡಬೇಕು, ಕಟ್ ಮಾಡಬೇಕು. ಹ್ಞೂ.
Desai.
ಬೇಸಾಯ್
ಇವಾಗ ಕುತ್ಕೊತಾನ ನೋಡಿ.
ಆಯ್ತಾ?
ಇವಾಗ ಯಾರು ಬೇಕಾದ್ರೂ ತಿನ್ಸಿ ಬಂದು ಲೈನಲ್ಲಿ ತಿನ್ಸ್ಬಿಟ್ಟು ಹೋಗ್ತಾ ಇರಿ ಅಂತ ಹೇಳ್ತಾನೆ ಅಷ್ಟೇ.
ಹಾ.
ಬೇಸಾಯ್ ಚಿನ್ನಿ. ಹೌದಲ್ಲ, ಈಗ ಬರ್ತಡೇ ಕೊಡ್ಬೋದಾಗಿತ್ತು ಮತ್ತೆ.
ಹ್ಮ್, ಕಟ್ ಮಾಡಿ ತಿನ್ಸಿ ಅಂತ.
ಸುಮ್ಮನೆ ಕೂತಿದ್ರಲ್ಲ, ಬರೀ ಕಟ್ ಮಾಡಿ ತಿನ್ನಿಸ್ತಲ್ಲ.
ಹ್ಮ್
ಅಜ್ಜಿಗೆ ತಿನ್ಸು,
ಸೂಪರ್ ಚಿನ್ನಮ್ಮ.
ಸೂಪರ್ ಚಿನ್ನಮ್ಮ.
ಅಜ್ಜಿಗೆ ತಿನ್ಸು.
ಅಜ್ಜಿಲ್ ಕೊಂಗಲ್ ಕೊಂಗಲ್
ಅಜ್ಜಿಗೆ ತಿನ್ಸಲ್ಲ, ಬುಳಕ್ಕಂತ.
ಹಾ,
ಕೊಂಗಲ್.
ನೀವೇ ತಿನ್ಸಿ.
ಹಾಂ,
ತಾತಂಗೆ
ತಾತ ಅಲ್ಲ ಚಿನ್ನಮ್ಮ, ತಾತ.
ಅವನಿಗೆ ಕ್ರೀಮ್ ಬೇಡ,
ನೀವೇ ಹಿಡ್ಕೊಳ್ಳಿ,
ಅದು ಐಸ್ ಕ್ರೀಮ್ ತಂದಿನ.
ಐಸ್ ಕ್ರೀಮ್.
ಹ್ಮ್.
ಅದು ಬೇರೆ ಕ್ರೀಮ್ ಅದು.
ನೀವೇ ಹಿಡ್ಕೊಳ್ಳಿ, ಅವನ ಕೈಲಿ ಇಟ್ಟಿರ್ತೀನಿ.
ಹಾಂ, ಅವನಂಚೂರು ನೀನೊಂಚೂರು.
ಹಾ
ಹಾಂ ಹಾಂ
ಹಾ ತಾತ.
ಮೊದಲು ನಾವು, ಆಮೇಲೆ ನೀವು.
ಹಾ
ಹ್ಞೂ
ಹಾ, ಇಲ್ಲಿ ನೋಡಿ, ಇಲ್ಲಿ
ಇಲ್ಲಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇಲ್ಲಿ.
ಹ್ಮ್ ಹ್ಮ್ ಹ್ಮ್
Birthday ಬಾಯ್.
ಏಯ್.
Super
ಹಾ.
ಅಲ್ಲೇ ಅಲ್ಲಿ.
ಇಲ್ಲಿ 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 ಚಿನ್ನಮ್ಮ.
ಇಲ್ಲಿ.
ಪಪ್ಪ ಆಯ್ ಬಲ್.
ಹಾಯ್ ಹಾಯ್.
ಆಯ್ ಆಯ್.
ಸೂಪರ್ ಸೂಪರ್ ಬನ್ ಸೂಪರ್ ಬನ್.
ಸೂಪರ್. ಹ್ಮ್
ಕ್ರೀಮ್ ಸೈಡಿಗೆ ಹಾಕ್ಬಿಟ್ಟು ಇದನ್ನೇ ಇಟ್ಟು
ಹಾ ಆ ಆ ಸೂಪರ್.
ಸಾಯಿ.
ಇನ್ನೆಲ್ಲಿ ಕೊಂಗಲ್ಮ, ಇನ್ನೆಲ್ಲಿ ಕೊಂಗಲ್, ಇನ್ನೆಲ್ಲಿ ಕೊಂಗಲ್.
ಹ್ಮ್ ಪಪ್ಪಲ. ಹ್ಮ್ ಅವನು ತಿಂತಾನೆ ಅಲ್ಲಿ ಕಾಯ್ತವನೆ,
ಹ್ಮ್. ಹ್ಮ್.
ಇತ್ತ ನೋಡು.
ಹಾ, ಇಲ್ಲಿ ನೋಡಿ, ಇಲ್ಲಿ, ಅಲ್ಲೇ ಅಲ್ಲಿ ನೋಡಲ್ಲ.
ಲಾಸ್ಟ್ ಇಯರು ಹಿಂಗೆ.
ಹ್ಮ್.
ನೆಕ್ಸ್ಟ್ ಯಾರೋ
ಕಾಯ್ತಾ ಕೂತಿದ್ದೆ ಯಾರು ಬರ್ತಾರೆ.
ಹ್ಮ್.
ಬನ್ನಿ ನೆಕ್ಸ್ಟು ಅಂತ.
ಹ್ಞೂ, ನೆಕ್ಸ್ಟು.
ಹ್ಮ್.
ಬಳ್ಳೊಳ್ಳಿ ಬಾಯಿ ಅಲ್ಲಲ್ಲ ಅನ್ನ ತಂದು ಹಾಕ್ಯಂತಾನೆ.
ಹಾ.
ಮಾಮಲ್ ಕುಂಗಲ್ಮ ಸೂಪರ್.
ಕಟ್ ಮಾಡ್ಕೊಡು ವರ್ಷ ಅವನಿಗೇನೆ.
ಅರ್ಸಲ್ ಕುಂಗಲ್.
ಹ್ಮ್. ಹೊಸಾದ್.
ಹಿಂಗೆ ಎಲ್ಲರಿಗೂ.
ಹ್ಮ್.
ಕೊಡಿ ಅವನಿಗೊಂದು ಪೀಸು.
ಹ್ಮ್.
ಅವನ್ ಕಟ್ ಮಾಡ್ಕೊಡ್ತಾನೆ.
ನಿಮ್ಮ ಇದೇ ಕಟ್ ಮಾಡಿ. ಮನ್ನಾಗ ಚಿನ್ನ, ಮನ್ನಾಗ ಚಿನ್ನ,
ಮೊಟ್ಟೆ ಮಗನ
ಮೊಟ್ಟೆ ಮಲ್ ಮೊಟ್ಟೆ ಮಲ್ ಕೊಂಗಲ್.
ಮನ್ನ ಮನ್ನ ಮನ್ನ.
ನನ್ಗೆ ಹೋಗೋಷ್ಟು ಕ್ಲೋಸ್ ಆಗಿತ್ತು.
ಹಾ
ಇಸ್ಕೊಳ್ಳಿ. ಆಯ್ತಾ ಎಲ್ಲ ನಿಮ್ದು?
ಹ್ಯಾಪಿ ಬರ್ತ್ಡೇ
ಹಾ ಆಯ್ತು.
ಹ್ಮ್
ಚಿನ್ನ.
ಹಾ ಗೆ ಕೊಂಗಲ್ ಮಿಯಲ್ ಕೊಂಗಲ್.
ಮೇಲ್ಕೊಂಡ
ಸೈಡ್ಲೆ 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 ಸೈಡ್ಲೆ.
ನೀ ಈ ಕಡೆ ಬನ್ನಿ.
ಮಿಯಾ ಮಿಯಾ.
ಹ್ಮ್.
ಅಲ್ಲ
ಏ
ಬಂದ ಬಂದ. ಹ್ಞೂ ಹ್ಞೂ ಬಿಡಕ್ಕಿಲ್ಲ.
ಗಾಟ್ಲಾ ಬಕ್ಕೊಂಗಾಟ್ಲ
ಹ್ಮ್
ಕೂತ್ ಕೂತ್ಕೊಳ್ಳಿ.
ಕೂರಕ್ಕಾಗಲ್ಲ ಅಂತೆ.
ವಾ ಸೂಪರ್.
ಚಪ್ಪಲೆ
ತೂ ಕೊಂಗಲ್ ತೂ ಕೊಂಗಲ್ ಚಿನ್ನಮ್ಮ
ಚಿನ್ಮನ್
ಬಾಲ್ ಕೊಂಗಲ್ ತೂಕೊಂಗಲ್ ತೂಕೊಂಗಲ್ ಬಾಲ
ಬಾಲ್ ಕೊಂಗಲ್ ತಾಜಾ ತಾಲ್ದೆ ಬಾಲ್ ಕೊಂಗಲ್ಮ
ಹಾ ಇಲ್ಲಿ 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 ಇಲ್ಲಿ
ಕೊಂಗಲ್
ಕೊಂಗಲ್ ಬಾಲ
ಇಲ್ಲಿ.
ಬಾಲ. ಆ ಸೂಪರ್. ಹಾ thank you ಬಲ್.
ಏ ಬಾರೆ ಇಸ್ಕೊಂಡು ಅವನು ಗಿಫ್ಟು.
ಅದು ಓಪನ್ ಮಾಡ್ಬೇಕು ಇವಾಗ.
ಹ್ಮ್ ತಗೋ ಸ್ಟಿಕ್ಕರ್.
ಇಲ್ಲಿ ನೋಡಿ ಈ ಕಡೆ
ಹಾ.
ಹ್ಮ್
ಇಲ್ಲಿ.
ಒಲ
ಆಯ್ತು.
ಹ್ಞೂ ಕಾರು ವಾ ವಾ
ಓಹೋ, ಬೈಕ್ ಆಸೆ ಕಾರು.
ಹ್ಮ್ ಹಿಂಗ್ ಹೋಗೋದೇ ಇಲ್ಲ.
ಅನ್ಸುತ್ತೆ.
ಇಲ್ಲ, ಕಟ್ಟಾಗಿದೆ. ಅಲ್ಲಿ ಅಲ್ಲೇ ಕಟ್ಟಾಗಿದೆ.
ಕಟ್ ಆಯ್ತು.
ಅದಕ್ಕೆ ಬಿಟ್ ಮಾಡಿ ಅತ್ತಿಗೆ ಹಿಂಗ್ ಹೊಸ್ತ.
ಗಮ್ಮಾಕಿ.
What is this?
ಕೋಳಿ ಕಾಲು
ಏ ಏನ್ ಡಿಶ್ ಅಮ್ಮ ಅದು?
ಮೇಥಿ chicken.
ಹ್ಮ್.
So finally birthday celebration ಎಲ್ಲ ಮುಗೀತು. ಅಡುಗೆ ಎಲ್ಲ ರೆಡಿ ಇದೆ. ಬಿರಿಯಾನಿ, ಚಿಕನ್ ಬಿರಿಯಾನಿ, ಕಬಾಬು ಮತ್ತೆ ಮೇಥಿ ಚಿಕನ್ ಮಾಡಿದೀವಿ. ನೇನು ಊಟ ಮಾಡೆಲ್ಲ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಆಮೇಲೆ ಮಲ್ಕೊಳ್ಳೋದು. ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡೋಣ ಅನ್ಕೊಂಡು ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಈ ನಮ್ಮ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ನಮ್ಮಪ್ಪ ಮತ್ತೆ ನನ್ನ ಮಗ ಕಷ್ಟ ಸುಖ ಮಾತಾಡ್ಕೊಂಡು ಜ್ಯೂಸ್ ಕುಡಿತಾ ಕೂತಿದ್ದಾರೆ ನೋಡಿ.
ಹಾಂ.
ಸೂಪರ್. ಮೆಲ್ಲೆ ಮೆಲ್ಲೆ ಮೆಲ್ಲೆ.
ಹ್ಮ್.
ಆ ಕಡೆ ತಿರ್ಕೊಂಡು
ಗುಂಡಣ್ಣ
ಸೂಪರ್ ಅಂತೆ.
ಹ್ಮ್.
ನೀವೆಲ್ಲ ನೋಡ್ಬಿಟ್ರೆ ಇಷ್ಟ ಆಗಲ್ವಾ? ಆ? ಅಲ್ಲ, ನೀವೆಲ್ಲ
ಕಷ್ಟ ಸುಖ ಮಾತಾಡ್ತೀಯ ನಾನು.
ಹ್ಮ್
ಇನ್ನು ಚಿಚ್ಚಿಯ.
ಅಳ್ಳು ಅಳ್ಳು
ಹ್ಮ್.
ಒದ್ಬಿಟ್ರೆ ಹೋಯ್ತು. ಟಣ್. ಖಾಲಿ. ಸಾಕು ಸಾಕು, ಚಿಚ್ಚಿ ತಿನ್ನಿ. ಪಾನಿ ಪಾನಿ ಪಾನಿ.